ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ರಾತ್ರಿ ಒಂಬತ್ತು ಗಂಟೆ. ಅಚ್ಚು ಹಾಗೂ ನಂದಿನಿ ಟೇಬಲ್ ಬಳಿ ಇದ್ದ ಚೇರ್ ಮೇಲೆ ಕೂತಿರಲು ನಮ್ ರಚ್ಚು ಊಟ ಬಡಿಸುವಾಗ, thanks ರಚನಾ, ನನಗೆ ಬೀಟ್ರೂಟ್ ಹಿಡಿಸಲ್ಲ ಎಂದು ಸುಮ್ಮನೆ ತಟ್ಟೆಯಲ್ಲಿ ಕೈಯಾಡಿಸುತ್ತಾ ಅಚ್ಚು ಕಡೆ ನೋಡ್ತಿದ್ದ ನಂದಿನಿ ಕಡೆಗೆ ಇತ್ತು ರಚ್ಚು ಕಣ್ಣು. ಶಿವನ, ಇದೇನಪ್ಪ ಈ ನಂದಿನಿಯವರು ಅಜಯ್ ಅವರ ಕಡೆ ಹೀಗೆ ನೋಡ್ತಿದ್ದಾರೆ ಎಂದು ಊಟಕ್ಕೆ ಕೂತಳು. ಕಣ್ಣಲ್ಲೇ ಅಜಯನ್ನ ನನ್ನವನನ್ನಾಗಿ ಮಾಡಿಕೊಳ್ಳುವೆ ಎಂದು ರಚನಾಗೆ ತಿಳಿಸಿದ ನಂದಿನಿ, ಅಚ್ಚು, ನನಗೆ ನನ್ನ ಹಳೆ ಮನೆ ನೋಡೋ ಆಸೆ ಆಗಿದೆ, ಆ ಜಾಗಕ್ಕೆ ಕರ್ಕೊಂಡು ಹೋಗ್ತೀಯಾ ಕೇಳಿದವಳ ಧ್ವನಿಯಲ್ಲಿ ಅಚ್ಚುಗೆ ಸಂಕಟ ಕಂಡ್ರೆ ರಚ್ಚುಗೆ ಏನೋ ಮಸಲತ್ತು ಅನಿಸಿತ್ತು. ಓಕೆ, will take you ಎಂದು ನಕ್ಕವ ಆ ಊಟ ಮುಂದುವರಿಸಲು, if you don't mind ನಾಳೆ ಬೆಳಿಗ್ಗೆನೇ ಹೋಗೋಣ್ವಾ ಎಂದು ಮತ್ತೆ ಕೇಳಿದ್ಲು. ಓಕೆ ಎಂದು ಉತ್ತರಿಸಿದವ ಊಟ ಮುಗಿಸಿ, ರಚ್ಚು ನಾನು ರೂಮಲ್ಲಿರ್ತೀನಿ ಎಂದು ರೂಮ್ ಕಡೆ ಸಾಗುತ್ತಿದ್ದವನ ನೋಡಿ ತಾನು ಅವಸರ ಪಡುತ್ತಾ ಮೆಟ್ಟಿಲೇರುತ್ತಾ ಬೇಕೆಂದೇ ಕಾಲು ಜಾರಿದಂತೆ ನಟಿಸಿ ಅಮ್ಮ ಎಂದು ಚೀರಲು, ನಂದು ಎಂದು ಅವನ ಬಾಯಿಂದ ಅವಳ ಹೆಸರನ್ನು ಉಚ್ಚರಿಸುತ್ತಾ ಓಡಿ ಬಂದಿದ್ದ ಅಚ್ಚು ಸೊಂಟ ಹಿಡಿದು ಅಮ್ಮ ಎಂದು ನೋವನುಭವಿಸುವಂತೆ ನಟಿಸುತ್ತಿದ್ದವಳ ನೋಡಿ, ಈ ನಂದಿನಿ ಬೇಕೆಂದೇ ನಟನೆ ಮಾಡ್ತಿರೋದಾ ಎಂದು ಊಟವನ್ನ ಅರ್ಧಕ್ಕೆ ನಿಲ್ಲಿಸಿ ನಿಂತಳು ರಚ್ಚು. ಅಚ್ಚು, ಎದ್ದೇಳಕ್ಕೆ ಆಗ್ತಿಲ್ಲ ಎಂದು ಸೊಂಟದ ಮೇಲೆ ಕೈ ಸವರುತ್ತಾ ಹೇಳಲು, wait I will help you ಎಂದು ತಾನೇ ಅವಳನ್ನ ಹೊತ್ತು ರೂಮ್ ಕಡೆ ಹೋದನು. ಇದನ್ನ ನೋಡಿದ ರಚ್ಚು ಮನ್ಸಲ್ಲೇ ಒಂಥರ ಭಯ ಪಟ್ಲು. ಅಮ್ಮ, ತುಂಬ ನೋವಾಗ್ತಿದೆ ಅಚ್ಚು ಎಂದು ಒದ್ದಾಡುತ್ತಾ ಕೂಗುತ್ತಿದ್ದವಳ ತಂದು ಮಂಚದ ಮೇಲೆ ಮಲಗಿಸಲು ಬೇಕೆಂದೇ ಅವನನ್ನ ತನ್ನೆಡೆಗೆ ಗಟ್ಟಿಯಾಗಿ ಎಳೆದಳು ನಂದಿನಿ. ಆ ರಭಸಕ್ಕೆ ಅವನು ಅವಳ ಮೇಲೆ ಜಾರಿದ. ಸಾರಿ ಎಂದು ಹಿಂದೆ ಹೋಗಿ ಟೇಕ್ ರೆಸ್ಟ್ ಎಂದು ಹೋಗುವವನ ಕೈ ಹಿಡಿದು, ಅಲ್ಲಿ ಬಾಕ್ಸ್ನಲ್ಲಿ ಮೂವ್ ಇದೆ, ಪ್ಲೀಸ್ ಅಪ್ಲೈ ಮಾಡ್ತೀಯಾ, ರಿಲೀಫ್ ಸಿಗುತ್ತೆ ಎಂದವಳ ಮಾತಿಗೆ ಮೂವ್ ತಂದು ಕೈಗೆ ಕೊಟ್ಟವ, ರಚನಾನ ಕಳಿಸ್ತೀನಿ ಎಂದು ಹೋಗುವಾಗ, ರಚನೆ ಎಷ್ಟು ಕೆಲಸ ಮಾಡ್ತಾಳೆ, ಈಚೆ ಕೆಲಸ ಮನೆ ಕೆಲಸ, ಈಗ ನನ್ನ ಸೇವೆ ಬೇರೆನಾ, ಪ್ಲೀಸ್ ಅಚ್ಚು ಎಂದು ಅವನಿಗೆ ಬೆನ್ನು ತೋರುವಂತೆ ಮಲಗಿ ಸೀರೆಯನ್ನ ಹಿಂದೆ ಸೊಂಟದಿಂದ ಪಕ್ಕ ಸರಿಸಿ ಮಲಗಲು ಯಾಕೋ ನಮ್ಮ ಹುಡುಗನಿಗೆ ಇವೆಲ್ಲ ಹಿಡಿಸ್ಲಿಲ್ಲ. ಅಚ್ಚು ಅಪ್ಲೈ ಮಾಡು ಎಂದು ಕೇಳ್ತಿದ್ದವಳಿಗೆ ಯಾರೋ ಮುಲಾಮು ಹಚ್ಚಿದ್ರು.
ನಂಗೊತ್ತು ಅಚ್ಚು, ನೀನು ನಿಜವಾಗಿಯೂ ನನ್ನ ಕೇರ್ ಮಾಡ್ತೀಯ ಅಂತ. ನನ್ನ ಪ್ರೀತಿನ ನೀನು ಅಷ್ಟು ಸುಲಭವಾಗಿ ಮರೆಯೋಕೆ ಆಗಲ್ಲ, ಯಾಕಂದರೆ ನನ್ನ ಬ್ಯೂಟಿ ಅಂಥದ್ದು. ಹಾಗೆ ಚೂರು ಮಸಾಜ್ ಮಾಡ್ತೀಯಾ ಎಂದು ಕೇಳಿದವಳಿಗೆ ಖಂಡಿತ ಎಂದು ಉತ್ತರಿಸಿದ್ಲು ರಚ್ಚು. ಅವಳ ಧ್ವನಿ ಕೇಳಿ ಹಿಂತಿರುಗಿದ ನಂದಿನಿ, ನೀನಾ? ಅಚ್ಚು ಎಲ್ಲಿ ಎಂದು ಎದ್ದು ನಿಲ್ಲಲು, ನಿನ್ನ ನೋವಿಗೆ ಮುಲಾಮು ಹಚ್ಚು ಅಂತ ಹೇಳಿ ಹೋದ್ರು ಅಚ್ಚು ಎಂದು ಹೇಳಿ ಮುಲಾಮು ಪಕ್ಕ ಇಟ್ಟು, ಈ ಥರ ನಾಟಕ ನಿಲ್ಲಿಸು, ಅವ್ರಿಗೆ ನಿನ್ನ ಮೇಲೆ ಇನ್ಯಾವ ಫೀಲಿಂಗ್ಸ್ ಇಲ್ಲ, ಅವರು ಮನಸ್ಫೂರ್ತಿಯಾಗಿ ನನ್ನ ಒಪ್ಕೊಂಡಿದ್ದಾರೆ, ಪ್ಲೀಸ್ ನಮ್ಮಿಬ್ಬರನ್ನ ಬಿಟ್ಟು ಮಧ್ಯ ಬರಬೇಡ ಎಂದು ಕೈ ಮುಗಿದು ಹೋದ್ಲು. ಅವಳು ಹೋದ್ಮೇಲೆ ಕೋಪಗೊಂಡ ನಂದಿನಿ ಅಲ್ಲಿದ್ದ ಮುಲಾಮು ಎತ್ತು ಬಿಸಾಕಿ, ಅವನೊಂದಿಗೆ ಮನೆಯಲ್ಲಿ ನೀನಿದ್ರೆ ಅವನು ನಿನ್ನಂತೆಯೇ ವಾಲ್ತಾನೆ, ಅದೇ ನಾನು ಅವನು ಅಷ್ಟೇ ಇದ್ರೆ ನನ್ನವನಾಗ್ತಾನೆ ಎಂದು ನಕ್ಕಳು. ಬೆಳಿಗ್ಗೆಯಾಗಲು, ರಚ್ಚು ಸಂಜೆ ಬೇಗ ಬರ್ತೀನಿ, ಇಬ್ಬರು ಔಟಿಂಗ್ ಹೋಗೋಣ, ನನಗೂ ವರ್ಕ್ ಟೆನ್ಷನ್ ಕಡಿಮೆ ಆಗುತ್ತೆ ಎಂದು ಅವಳತ್ತ ಶರ್ಟ್ ಬಟನ್ ಹಾಕಿಸಿಕೊಂಡು ಕೆಲಸಕ್ಕೆ ತಯಾರಾಗ್ತಿದ್ದವನಿಗೆ, ನಾವು ರೆಡಿ ಇರ್ತೀವಿ, ಈ ಸಿ ಐ ಡಿ ಸಮಯಕ್ಕೆ ಸರಿಯಾಗಿ ಬರ್ತಾರಾ ಎಂದು ವ್ಯಂಗ್ಯವಾಗಿ ಕೇಳಲು, ಬರ್ದೆ ಎಲ್ಲೋಗೋಣ, ರಚ್ಚು ಮೇಲೆ ಅಚ್ಚುಗೆ ವಿಪರೀತ ಲವ್ ಆಗಿದೆ ಅಲ್ವಾ ಎಂದು ಕೆನ್ನೆಗೊಂದು ಮುತ್ತು ಕೊಟ್ಟವನಿಗೆ ತಾನೊಂದು ಮುತ್ತು ಕೊಟ್ಟಿದ್ಲು. ಓ ಮೇಡಮ್ ಮೂಡಲ್ಲಿದ್ದಾರೆ, ಕೆಲಸಕ್ಕೆ ಲೀವ್ ಹಾಕ್ಲಾ ಎಂದು ಕೇಳಿದವನಿಗೆ, ನಿಮಗೆ ದಿನಾ ಲೀವ್ ತಗೊಳ್ಳೋ ಮನಸ್ಸಿರುತ್ತೆ ಎಂದು ಹೋಗುವವಳ ಕೈ ಹಿಡಿದು, ಜಾಕೆಟ್ ಕೂಡ ಹಾಕಿದ್ರೆ ಖುಷಿಯಾಗುತ್ತೆ ಮಿಸ್ ಎಂದಾಗ ನಗುತ್ತಾ ಹಾಕ್ತಿದ್ದವಳು, ಕೇಸ್ ಎಲ್ಲಿ ತನಕ ಬಂತು ಎಂದು ಪ್ರಶ್ನಿಸಿದ್ಲು. ಅನ್ವೇಷಿತ ಕೇಸ್ ಒಂದು ಕಡೆ ಇದೆ ರಚ್ಚು, ಇಲ್ಲಿ ತುಂಬ ರಹಸ್ಯಗಳಿದಾವೆ. ಜಗನ್ನಾಥ್ ಅವ್ರ ಕೊಲೆಗೂ ಆ ಆಲದ ಮರಕ್ಕೆ ನೇಣು ಬಿಗಿದು ಸಾಯೋರ್ಗೂ ಮತ್ತು ಕಾಣೆಯಾಗೋ ಹುಡುಗಿಯರಿಗೂ ಏನೋ ಲಿಂಕ್ ಇದೆ ಅನ್ಸುತ್ತೆ ಎಂದು ಅವಳನ್ನ ಅಪ್ಪಿಯೇ ನುಡ್ದಿದ್ದ. ಅಜಯ್, ನೀವು ಹೇಳ್ತಿದ್ರಿ ಯಾರೋ ನಿರೂಪಕಿ ಕೂಡ ಕಾಣಿಸ್ತಿಲ್ಲ ಅಂತ ಎಂದು ಕೇಳಲು, ಹ್ಞೂ ಹೋ ರಚ್ಚು, ಕಾಣ್ತಿಲ್ಲ, ಏನೋ ವಿಚಿತ್ರವಾಗಿದೆ, ನನ್ನ ಸರ್ವಿಸ್ನಲ್ಲಿ ಇದು ಫಸ್ಟ್ ಕೇಸ್ ಇಷ್ಟು ನಿಗೂಢತೆಗಳಿರೋದು ಎಂದಾಗ, ಆ ನಿರೂಪಕಿ ಫೋಟೋ ತೋರಿಸಿ ನನಗೂ, ಅಕಸ್ಮಾತ್ ಕಾಣಿಸಿದ್ರೆ ನನಗೆ ಯೂಸ್ ಆಗ್ಬೋದು ಎಂದಾಗ, ಅಷ್ಟೇನಾ ಮಿಸ್ ಎಂದವ ಅವಳ ಫೋಟೋ ವಾಟ್ಸಪ್ ಮಾಡ್ದ. ಓಕೆ ರಚ್ಚು, ನಾನು ನಂದಿನಿ ಜೊತೆ ಹಾಗೆ ಅವಳ ಮನೆಗೆ ಹೋಗಿ ಬರ್ತೀನಿ ಎಂದು ಇನ್ನೇನು ಹೋಗಬೇಕು ಮತ್ತೆ ವಾಪಸ್ಸಾದವ, ಏನೋ ಮಾಡ್ತಿದ್ದೆ ಎಂದಿದ್ದೆ. ಏನು ಹೇಳಿ, ನಾನು ಹುಡುಕ್ತೀನಿ ಎಂದು ಸುತ್ತಮುತ್ತ ನೋಡ್ತಿದ್ದವಳ ತುಟಿಗೆ ತುಟಿ ಸೇರಿಸಿ ಹೇಗೆ ಸಿಕ್ತು ಎಂದು ಹೋದನು. ಶಾಲೆಗೆ ಬಂದ ಪಟಾಕಿ ಅಪ್ಪ ಅಮ್ಮನ ಎದುರು ಕೂತಿದ್ದ ರಚ್ಚು, ನಿಮ್ಮ ಮಗಳು ಮೂರು ದಿವಸದಿಂದ ಶಾಲೆಗೆ ಬಂದಿಲ್ಲ, ಯಾಕೇನಾಯ್ತು ಎಂದು ಕೇಳಲು, ಅವಳು ಏನನ್ನೋ ನೋಡಿ ಹೆದರಿದಾಳೆ ಮೇಡಮ್, ಜ್ವರ ಎಂದರು ಪಟಾಕಿಯ ಅಪ್ಪ. ಏನಾಯ್ತು ಅಂತದ್ದು ಎಂದು ಕೇಳಲು, ಅವಳು ಶಾಲೆಯಿಂದ ಬರುವಾಗ ಬಸ್ ತಡವಾಗಿ ಆಲದ ಮರದ ಕಡೆ ಹೋದ್ಲಂತೆ, ಅಲ್ಲೇನೋ ವಿಕೃತ ಭಯಂಕರ ದೃಶ್ಯ ನೋಡಿ ಹೆದರಿದ್ದಾಳೆ ಅಂದ್ರು ಡಾಕ್ಟರ್ ಎಂದರು. ಈಗ ಹೇಗಿದ್ದಾಳೆ ಎಂದು ಕೇಳಲು, ಅವಳೀಗ ಊಟ ತಿಂಡಿ ಮಾಡೋ ಮಟ್ಟಕ್ಕೆ ಸರಿಯಾಗಿದ್ದಾಳೆ ಮೇಡಮ್ ಎಂದರು. ನಾನು ಅವಳನ್ನು ನೋಡಬೇಕು ಒಮ್ಮೆ, ಎಕ್ಸಾಮ್ಸ್ ಹತ್ರ ಇದೆ, ನೋಟ್ಸ್ ಕೊಡಬೇಕಿತ್ತು ಎಂದಾಗ, ನೀವು ಬನ್ನಿ ಮೇಡಮ್, ನೀವು ಮಾತಾಡ್ಸಿದ್ರೆ ಸರಿ ಹೋಗ್ತಾಳೆ ಎಂದು ರಚ್ಚುನ ಮನೆಗೆ ಕರ್ಕೊಂಡು ಹೋದ್ರು ಪಟಾಕಿ ಅಮ್ಮ ಹಾಗೂ ಅಪ್ಪ. ಇದೇನಾ ನಿಮ್ಮ ಹಳೆ ಮನೆ ಎಂದು ಕೇಳ್ತಾ ಬಂದವನಿಗೆ, ಹೌದು ಒಳಗಡೆ ಬಾ ಅಚ್ಚು ಎಂದು ಬರಮಾಡಿಕೊಂಡು ಅವನನ್ನು ಅಲ್ಲೇ ಕೂರಿಸಿ, ಮೊದಲ ಸತಿ ಮನೆಗೆ ಬಂದಿದ್ಯಾ, ಕಾಫಿ ಟೀ ಕುಡಿಯೋದಿಲ್ವಾ ಎಂದಾಗ, ಅದೆಲ್ಲ ಬೇಡ, ನನಗೆ ವರ್ಕ್ ಇದೆ ಎಂದು ಎದ್ದೋಗ್ತಿದ್ದವನಿಗೆ ಬೇಕೆಂದೇ ಕಾಫಿ ತರುವೆ ಎಂದು ಹಠ ಹಿಡಿದು ಹೋಗಿ ಕಾಫಿ ಮಾಡಿಕೊಂಡು ಬರಲು ಅಲ್ಲಿದ್ದ ಕೆಲವೊಂದು ಫೋಟೋಸ್ ಬುಕ್ಸ್ ನೋಡ್ತಾ ಕೂತಿದ್ದನು ಅಜಯ್. ತಗೋ ಅಜಯ್ ಎಂದು ಕೊಡಲು ಕುಡಿಯುತ್ತಾ, ಇದು ಒಂಥರ ವಿಚಿತ್ರವಾಗಿದೆ ಎಂದನು ಮನೆಯನ್ನ ನೋಡಿ. ಹೌದು, ಹಳೆ ಕಾಲದ ಮನೆ, ಚಪ್ಪಟಿ ಕಲ್ಲಿನಲ್ಲಿ ಮೋಲ್ಡ್, ಕೆತ್ತನೆಯಲ್ಲಿ ಕಂಬಗಳು, ಕಿಟಕಿ ತೆರೆಯದೇ ಇದ್ರೆ ಫುಲ್ ಕತ್ಲು ಎನ್ನುತ್ತಾ ಉತ್ತರಿಸಿದವಳಿಗೆ, ಎಷ್ಟು ವರ್ಷದ ಮನೆ ಎಂದು ಕೇಳಿದ್ದ. ಸುಮಾರು ತಲೆಮಾರುಗಳಿಂದ ಇದ್ಯಪ್ಪ, ನನಗೂ ಅಂದಾಜು ಗೊತ್ತಿಲ್ಲ ಎಂದವಳು ಹಾಗೆ ಕೆಮ್ಮಲು ನೀರು ತಂದು ಕೊಟ್ಟನು. ಆತುರದಿಂದ ನೀರು ಕುಡಿಯುತ್ತಾ ಮೇಲೆ ಚೆಲ್ಲಿಕೊಂಡವಳು, ಅಯ್ಯೋ ಬಟ್ಟೆ ಎಲ್ಲ ಒದ್ದೆ ಆಯಿತು, ಒಂದೇ ನಿಮಿಷ ಡ್ರೆಸ್ ಬದಲಿಸಿ ಬರ್ತೀನಿ ಎಂದು ಮೇಲೆ ಹೋದವಳು ಅರ್ಧ ಗಂಟೆಯಾದರೂ ಬರ್ದೇ ಇದ್ದಾಗ, ನಂದಿನಿ ನಂದಿನಿ ಕೂಗುತ್ತಾ ತಾನೂ ಮೇಲೆ ಬರ್ತಿದ್ದ ಅಜಯ್. ನಡುಗುತ್ತಾ ಬೆಚ್ಚಗೆ ಬೆಡ್ಶೀಟ್ ಒದ್ದು ಮಲಗಿದ್ಲು ಪಟಾಕಿ. ಹೇಗಿದೆಯಾ ಐಶ್ವರ್ಯ ಕೇಳಿದಳು ರಚ್ಚು ಅವಳ ಕಾಳಜಿ ವಹಿಸಿ ಮನೆಗೆ ಬಂದಿದ್ದವಳು. ಓಕೆ ಮಿಸ್, ಈಗ ಪರವಾಗಿಲ್ಲ ಎಂದು ನಡುಗುತ್ತಲೇ ಉತ್ತರಿಸಿದ್ಲು ಪಟಾಕಿ. ತಗೋ, ನೀನು ಮನೆಯಲ್ಲಿ ಇನ್ಮೇಲೆ ಓದ್ಕೋ, ಡಾಕ್ಟರ್ ರೆಸ್ಟ್ ಮಾಡೋಕೆ ಹೇಳಿದಾರಲ್ವಾ, ಹುಷಾರಾದ್ಮೇಲೆ ಸ್ಕೂಲ್ ಕಡೆ ಬರುವಂತೆ ಎನ್ನಲು, ಮಿಸ್ ನಾನು ಏನೋ ನೋಡಿದೆ, ತುಂಬ ಭಯ ಆಯಿತು ಎಂದು ಟೀಚರ್ ಬಳಿ ಬಾಯಿ ಬಿಟ್ಲು ಪಟಾಕಿ. ಫೇವ್ರೆಟ್ ಟೀಚರ್ ಅಲ್ವಾ, ಏನು ನೋಡ್ದೆ ಪುಟ್ಟ ಕೇಳಿದ್ಲು ರಚ್ಚು ಹಣೆ ಸವರಿ. ಹಾಗೆ ಎದ್ದು ಕೂತ ಮಗು, ಆವತ್ತು ಶಾಲೆ ಮುಗಿಸ್ಕೊಂಡು ಬರ್ತಿದ್ನಾ, ಲೇಟಾಗಿತ್ತು, ಅಪ್ಪ ಅಮ್ಮ ಮನೆಗೆ ಬರೋದು ಹನ್ನೆರಡು ಗಂಟೆ ಆಗತ್ತೆ ಅಂತ ವಾಚ್ಮ್ಯಾನ್ ಅಂಕಲ್ಗೆ ಹೇಳಿದರು. ಅವರು ಸ್ಕೂಲ್ ಬಿಟ್ಟಾಗಲೇ ನನಗೆ ಹೇಳಿದರು. ನಾನು ಲೇಟಾದರೂ ಅವ್ರಿಗೆ ಹೇಳೋದು ಬೇಡ ಅಂತ ಬರ್ತಿದ್ನಾ, ಆಗ ಒಬ್ಬ ಅಕ್ಕ ಆಲದ ಮರ ಬಳಿ ನಿಂತಿದ್ರು ಎಂದ್ಲು. ರಚ್ಚು ಕುತೂಹಲದಿಂದ ಕೇಳ್ತಿದ್ಲು. ನಾನು ಅಲ್ಲಿ ದೆವ್ವ ಇದೆ ಅಂತ ಹೇಳೋ ಜನರ ಮಾತಿಗೆ ಹೆದರಿ ಮರೆಯಲ್ಲಿ ನಿಂತು ನೋಡಲು ಆ ಅಕ್ಕ ಕಾಲಿಗೆ ಆ ಮರದ ಬೇರು ಸುತ್ಕೊಂತು, ಹಾಗೆ ಕಕ್ಕತ್ಲಾಯ್ತು ಎಂದ್ಲು. ರಚ್ಚುಗೆ ವಿಪರೀತ ಆಶ್ಚರ್ಯವಾಯಿತು.
ಎಲ್ಲ ಸರಿ ಹೋದ್ಮೇಲೆ ಅಕ್ಕ ಕಾಲಿಗೆ ಕೈಗೆ ರೆಂಬೆ ಕೊಂಬೆ ಸುತ್ಕೊಳ್ತು. ಕತ್ತಿಗೂ ರೆಂಬೆ ಸುತ್ತಿ ಅಕ್ಕ ಒದ್ದಾಡ್ತಾ ಪ್ರಾಣ ಬಿಡ್ತು ಮಿಸ್. ಆಮೇಲೆ ಆ ಮರದಿಂದ ಒಂದು ಹೆಣ್ಣಿನ ಆಕಾರ ಹೊರಗಡೆ ಬಂತು. ಅದೇ ಸೇರಿಸಿದ್ದು ಈ ಕಣ್ಣಿಗೆ ಕಟ್ಟಿದಂಗೆ ಇದೆ ಮಿಸ್ ಎಂದು ಹೆದರುತ್ತಾ ಬೆದರುತ್ತಾ ಹೇಳಿಯೇ ಬಿಟ್ಲು ಪಟಾಕಿ. ಹೇಳಿದಲ್ವಾ ಪಟಾಕಿಯಿಂದ ಸತ್ಯ ಬಯಲಾಗುತ್ತೆ ಎಂದು, ಅದೇ ಇದು. ಆಮೇಲೆ ಎಂದು ರಚ್ಚು ಕೇಳಲು, ನಾನು ಹೆದರಿ ಬಿದ್ಬಿಟ್ಟೆ, ಅಪ್ಪ ಅಮ್ಮ ನನ್ನ ಆಸ್ಪತ್ರೆ ಕರ್ಕೊಂಡು ಹೋದ್ರಂತೆ ಎಂದು ಕಂಡದ್ದು ಪೂರ ಹೇಳಿದ್ಲು ಪಟಾಕಿ. ಅದೆವ್ವ ನನ್ನ ಏನಾದರೂ ಮಾಡುತ್ತಾ ಅಂತ ಭಯ ಮಿಸ್ ಎಂದು ಅವಳನ್ನ ಅಪ್ಪಲು, ಏನೂ ಆಗಲ್ಲ ಕಣೋ, ಅದೆಲ್ಲ ಶೂಟಿಂಗ್, ನೀನು ಪೂರ ನೋಡಿದ್ದು ಹಿಡನ್ ಕ್ಯಾಮ್ರಾ ಶೂಟಿಂಗ್, ನನಗೆ ಡೌಟ್ ಇತ್ತು ನೀನು ಇದೆಲ್ಲ ನೋಡಿರ್ತೀಯ ಅಂತ, ಇದೆಲ್ಲ ರಾತ್ರಿ ಮೂವಿ ಶೂಟಿಂಗ್, ನಿನ್ನೆ ಅವರೆಲ್ಲ ಪ್ಯಾಕಪ್ ಆದರು, ಒಳ್ಳೆ ಪಟಾಕಿ ನೀನು, ಹೆದ್ರು ಪುಕ್ಲಿ ಎಂದು ಏನೇನೋ ಹೇಳಿ ಮ್ಯಾನೇಜ್ ಮಾಡಿದ್ಲು ರಚ್ಚು. ಹೌದಾ ಶೂಟಿಂಗಾ, ನಾನು ಅನ್ಕೊಂಡೆ ಈ ಥರ ಹೇಗೆ ಸಾಧ್ಯ ಅಂತ, ಮೂವಿನ ನನಗೆ ಹೆದರಿಸ್ಬಿಟ್ರಲ್ಲ ಎಂದು ಹುಡುಗಿ ಚೂರು ನಂಬಿದಂತೆ ಮಾತಾಡಲು ಹೊರಗಡೆ ಬಂದ ರಚನಾ ಅವ್ರ ಅಪ್ಪ ಅಮ್ಮನಿಗೂ ಅದೇ ಹೇಳಿ ಅದನ್ನೇ ಮ್ಯಾನೇಜ್ ಮಾಡೋಕೆ ಕೇಳಿದ್ಲು. ಸರಿ ಮೇಡಮ್ ಎಂದು ಅವರು ಒಪ್ಪಿದ್ರು. ಇದೆಲ್ಲ ನಡೆದ ದಿವಸವೇ ನಂದಿನಿ ಬಂದದ್ದು ಎಂದು ಏನೋ ಲೆಕ್ಕಿಸಿದಳು ರಚನಾ. ನಂದಿನಿ ನಂದಿನಿ ಎಂದು ಕೂಗುತ್ತಾ ಮೇಲೆ ಬಂದವನು ಹಾಗೆ ಮಾತು ನಿಲ್ಲಿಸಿದ. ಎಲ್ಲೆಲ್ಲೂ ಕ್ಯಾಂಡಲ್ಸ್ ಬೆಳಗುತ್ತಿತ್ತು. ಹೃದಯಾಕಾರದಲ್ಲಿ ಹೂವಿನಿಂದ ಸಿಂಗರಿಸಿದ್ದ ಬೆಡ್ ಕಣ್ಣಿಗೆ ಬೀಳಲು ಅಚ್ಚು ಸುತ್ತ ಗಮನಿಸಿದ. ತಿಳಿ ಕಪ್ಪು ಸೀರೆ ಉಟ್ಟವಳು ಮೆಲ್ಲಗೆ ಅವನ ಮುಂದೆ ನಡೆದು ಬಂದಿದ್ಲು. ಅವಳ ಕೈಯಲ್ಲಿದ್ದ ಕ್ಯಾಂಡಲ್ ಬೆಳಕಿನಿಂದ ಕಾಣುತ್ತಿದ್ದ ಅವಳ ಸೌಂದರ್ಯವು ನಿಜಕ್ಕೂ ಮಾಯೆ ಹೌದು. ಒಂಟಿ ಸೆರಗಲ್ಲಿ ಕಾಲಿಗೆ ಗೆಜ್ಜೆ ಹಾಕಿ ಜಲ್ ಜಲ್ ಎನ್ನುತ್ತಾ ಅವನ ಸುತ್ತ ನಡೆಯುವಾಗ ಅವಳ ಕೈಯಲ್ಲಿದ್ದ ಬಳೆಯು ಗಲ್ ಗಲ್ ಎನ್ನಲು ಮೆಲ್ಲಗೆ ಅವನ ಗಮನವ ಸೆಳೆಯುವ ನೋಟ ಬೆಸೆದ್ಲು. ಕಣ್ಣಲ್ಲಿ ಹಚ್ಚಿದ ಕಾಡಿಗೆ ಆಚೆ ಈಚೆ ಹೋಗದೆ ಕತ್ತಿಯಂತೆ ಕಂಡಿತ್ತು. ನೋಡುತ್ತಾ ನಿಂತವ ಏನೂ ಮಾತಾಡಲಿಲ್ಲ. ಹಾಗೆ ಅವಳ ಬೆರಳಲ್ಲಿ ಹಣೆಯಿಂದ ಕೆನ್ನೆ ಸವರುತ್ತಾ ಮುಗುಳು ನಗೆ ಬೀರಲು ಏನನ್ನೂ ರಿಯಾಕ್ಟ್ ಮಾಡದೆ ನಿಂತಿದ್ದ ಅಚ್ಚು. ಅವನ ಕೈಗಳನ್ನ ಹಿಡಿದವಳು ಮೆಲ್ಲಗೆ ಅವಳ ನಡುವಿನ ಸುತ್ತ ಸುತ್ತಿಸಿಕೊಂಡಳು. ಹಾಗೆ ಸೊಂಟ ಬೆಳಗಿಸುತ್ತಾ ಅವನ ಮೈಗೆ ಮೈ ತಾಗಿಸಿ ಡ್ಯಾನ್ಸ್ ಶುರು ಮಾಡಲು ನಮ್ಮ ಹುಡುಗನ ರಿಯಾಕ್ಷನ್ ಏನೂ ಏನೂ ಇಲ್ಲ. ಹಾಗೆ ಡ್ಯಾನ್ಸ್ ಮಾಡ್ತಾ ಅವನ ಶರ್ಟ್ಗೆ ಕೈ ಹಾಕಿದ್ಲು. ಮೆಲ್ಲಗೆ ಬಟನ್ ತೆರೆಯುತ್ತಾ ಅವನನ್ನ ಮಂಚದ ಮೇಲೆ ತಳ್ಳಿ ತಾನು ಅವನ ಪಕ್ಕ ಬಂದವಳು, ನಂಗೊತ್ತು ಅಚ್ಚು, ನೀನ್ ನನ್ನ ಒಪ್ತೀಯಾ ಅಂತ, ಹೆಂಡತಿ ಮುಂದೆ ಹೇಗೆ ಒಪ್ಪೋದು ಅಂತ ದೂರ ತಳ್ದೆ ಅಲ್ವಾ, ಈಗ ನೋಡು ಮಂಚದ ತನಕ ಬಂದಿದ್ಯಾ ಎನ್ನುತ್ತಾ ನಕ್ಕವಳು, ಈಗ ನಾನು ನೀನು ಅಷ್ಟೇ ಪ್ರಪಂಚ, ನಿನ್ನ ಹೆಂಡತಿಗೆ ಡೈವೋರ್ಸ್ ಕೊಟ್ಬಿಡು, ಅವಳಿಂದ ಏನೂ ಯೂಸ್ ಇಲ್ಲ, ಒಳ್ಳೆ ಹಳೆ ಮಾಡೆಲ್ ಅದು, ನನ್ನಂಥ ರೂಪಸಿರುವಾಗ ಅವಳು ಯಾಕೆ ಎಂದು ಮೇಲೆ ಬಿದ್ದವಳು ಈಗ ನಿನ್ನ ನಿನ್ನ ರಸಗಳಿಗೆಗೆ ಎಂದು ಕೆನ್ನೆಗೆ ಒಂದು ಕಿಸ್ ಕೊಡಲು ಇನ್ನೇನು ತುಟಿಯೊತ್ತಬೇಕಿತ್ತು. ಅವಳನ್ನ ದೂರ ತಳ್ಳಿ ಎದ್ದು ನಿಂತವ ಕೆನ್ನೆಗೊಂದು ಬಾರಿಸಿದ್ದ. ನಾಚಿಕೆ ಆಗಲ್ವಾ ಟೀಚರ್ ವೃತ್ತಿಯಲ್ಲಿದ್ದು ಈ ಥರ ನಡತೆ ಕೆಟ್ಟವಳ ಹಾಗೆ ವರ್ತಿಸೋಕೆ? ನನಗೂ ರಚ್ಚುಗೂ ಮದುವೆ ಆಗಿದೆ, ನಾನು ಅವಳ ಜೊತೆ ಸಂಸಾರ ಶುರು ಮಾಡಿದ್ದೀನಿ, ನನಗೆ ಈಗ ನಿನ್ನ ಮೇಲೆ ಯಾವ ಫೀಲಿಂಗ್ಸ್ ಇಲ್ಲ, ಅರ್ಥ ಆಗಲ್ವಾ ಎಂದು ಉಗಿದಾಗ, ಅಂದರೆ ನನಗೆ ನೀನು ಬೇಕು ಅಚ್ಚು ಎಂದು ಮರು ಮುಟ್ಟಲು ಅವಳನ್ನ ಇನ್ನಷ್ಟು ದೂರ ತಳ್ಳಿದವ, ಹೇ ನೀನೇನು ಅನ್ಕೊಂಡಿದ್ಯಾ? ನೀನು ಬಾ ಅಂದಾಗ ಪ್ರೀತಿ ಮಾಡೋಕ್ಕೆ, ಹೋಗು ಅಂದಾಗ ಹೋಗೋಕ್ಕೆ ನನ್ನ ಗುಲಾಮ ಅನ್ಕೊಂಡಿದ್ಯಾ? ಒಂದು ವರ್ಷ ಹುಡುಕ್ದೆ ನಿನ್ನ, ನೀನು ಸಿಗ್ಲಿಲ್ಲ. ನಾನು ರಚನಾನ ಒಪ್ಪಿದ ಮೇಲೆ ಬಂದರೆ ಅವಳಿಗೆ ಮೋಸ ಮಾಡಬೇಕಾ? ನನಗೆ ಅವಳ ಕ್ಯಾರೆಕ್ಟರ್ ಇಷ್ಟ, ಅವಳಂದರೆ ಇಷ್ಟ, ನಾನು ತಾಳಿ ಕಟ್ಟಿರೋಳವಳು, ನಮ್ಮಿಬ್ರ ಮಧ್ಯೆ ಬರಬೇಡ, ಬಂದರೆ ನಾನೇನು ಮಾಡ್ತೀನೋ ನನಗೆ ಗೊತ್ತಿಲ್ಲ, ಬಿ ಕೇರ್ಫುಲ್ ಎಂದು ವಾರ್ನ್ ಮಾಡಿ ಹೊರಟನು. ಸೂಪರ್ ಅಲ್ವಾ? ಅವನು ಹೋಗಿದ್ದೇ ಅಲ್ಲಿದ್ದ ಕ್ಯಾಂಡಲ್ಸ್ ಎಲ್ಲವನ್ನು ಬೀಳಿಸಿ ಒತ್ತು ಕಿರುಚಾಡಿ ಬಿಸಾಡಿ ಅರಚಿದಳು.
ಹೋಗು ಹೋಗು, ಪ್ರೀತಿಯ ಮಾಯೆಯಿಂದ ನಿನ್ನ ಪಡೆಯೋಣ ಅನ್ಕೊಂಡೆ, ಆದರೆ ನೀನು ಬಗ್ಗೋ ಥರ ಇಲ್ಲ. ನನ್ನ ಮಾಯ ಶಕ್ತಿಯಿಂದ ಪಡೆಯೋ ಪ್ರಯತ್ನ ಮಾಡ್ತೀನಿ
ಎಂದು ನಕ್ಕಳು. ಮುಂದೆ ಕತೆ ಹೇಗಿದೆ ಕಮೆಂಟ್ ಮಾಡಿ. ನಿಮ್ಮೆಲ್ಲರ ಅಭಿಪ್ರಾಯಕ್ಕೆ ಸ್ವಾಗತ. ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.